ಸೋಮಶೇಖರ್ ರೆಡ್ಡಿ ಅವರು ನನಗಿಂತ 1.5 ವರ್ಷ ದೊಡ್ಡವರು ವಯಸ್ಸಲ್ಲಿ. ಅವರು ಹೇಳಿದ್ರು, ಚಿಕ್ಕಂದ್ರಿಂದ ಸಿಕ್ಕಾಪಟ್ಟೆ ಇಬ್ಬರು ಜಗಳ ಮಾಡ್ತಾ ಇದ್ರೆ ಬಿಡಿಸ್ಲಿಕ್ಕೆ ಯಾರ ಕೈಯಲ್ಲೂ ಕೂಡ ಆಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಜಗಳ ಮಾಡಿದ್ರು ಕೂಡ, ಚಿಕ್ಕ ಮಕ್ಕಳಿದ್ದಾಗ್ಲಿಂದ ಕೂಡ ಒಂದೇ ನಿಮಿಷದಲ್ಲಿ ಇಬ್ಬರು ಮತ್ತೆ ಜೊತೆಯಲ್ಲಿ ಸೇರಿ ಯಾವುದೇ ಒಂದು ಸಿನಿಮಾಗೆ ಹೋಗ್ಬೇಕಂದ್ರೂ, ಯಾವುದೇ ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೂ ಕೂಡ ಇಬ್ಬರನ್ನ ಅಣ್ಣ ತಮ್ಮಂದ್ರ ಅಂತ ಹೇಳ್ತಾ ಇದ್ರು, ಸ್ನೇಹಿತರ ಅಂತ ಹೇಳಿ ಕೇಳ್ತಾ ಇದ್ರು ಜನ. ಆ ರೀತಿಯಲ್ಲಿ ಬಳ್ಳಾರಿಯಲ್ಲಿ ಬಡ ಕುಟುಂಬದಲ್ಲಿ ಒಬ್ಬ ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲ್ ಮಕ್ಕಳಾಗಿ ಹುಟ್ಟಿ ಬೆಳೆದಿರುವಂತ ನಾವು, ಭಗವಂತ ಎಲ್ಲರನ್ನ ಇವತ್ತು ಈ ಭೂಮಿ ಮೇಲೆ ನಾವೆಲ್ಲರೂ ತಾಯಿ ಗರ್ಭದಿಂದ ಬಂದಿರ್ತೀವಿ. ನಾವು ಕಡು ಬಡತನದಿಂದ ಬಂದಿರುವಂತವ್ರು ನಾವು, ನಮ್ಮಂಗೆ ಬಹಳಷ್ಟು ಮಂದಿ ತಮ್ಮಲ್ಲಿ ಇರ್ತೀರ. ಆದ್ರೆ ದೇವರು ಕೆಲವೊಬ್ಬರಿಗೆ ಮಾತ್ರ ಹಣೆಬರಹದಲ್ಲಿ ಏನೆಲ್ಲ ಆಗ್ಬೇಕು ಅಂತ ಭಗವಂತ ಬರ್ದಿರ್ತಾನೋ ಅದೇ ಆಗುತ್ತೆ ಅನ್ನೋದಕ್ಕೆ ಬಳ್ಳಾರಿಯಲ್ಲಿ ನಾನೇ ಒಬ್ಬ ಸಾಕ್ಷಿ. ಇವತ್ತು ತುಂಬಾ ಬಡತನದಲ್ಲಿ ಹುಟ್ಟಿ ಬೆಳೆದ್ರು ಕೂಡ ಬಳ್ಳಾರಿ ನಗರವನ್ನ ಹೆಜ್ಜೆ ಹೆಜ್ಜೆಗೂ ಕೂಡ ಕಣ್ಣಲ್ಲಿ ಯಾವ ರೀತಿ ಸ್ಕ್ಯಾನಿಂಗ್ ಮಿಷನ್ ಅಲ್ಲಿ ಸ್ಕ್ಯಾನಿಂಗ್ ಆಗುತ್ತೆ ಅನ್ನೋ ಆ ರೀತಿ ಭಗವಂತ ಅಧಿಕಾರ ಕೊಟ್ಟಿದ ತಕ್ಷಣ ಬಳ್ಳಾರಿಯನ್ನ ಏನ್ ಅಭಿವೃದ್ಧಿ ಮಾಡಿದೀವಿ, ಇವತ್ತಿಗೂ ಕೂಡ ಆ ಬಳ್ಳಾರಿ ಜನರು ನಾವು ಮಾಡಿರುವಂತ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅವ್ರೇನೋ ಒಂದು ಪ್ರೀತಿಯಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ಆಶೀರ್ವಾದನೇ ಈ 14 ವರ್ಷಗಳ ನನಗೆ ಯಾವುದು ಕೂಡ ಕಷ್ಟ ಅಂತ ಅನ್ಸಿಲ್ಲ. ನನ್ನ ಬಳ್ಳಾರಿ ಜನರಿಗೋಸ್ಕರ ನಾನು ಬದುಕಬೇಕು, ಮತ್ತೆ ಊರಿಗೆ ಹೋಗ್ಬೇಕು ಮತ್ತು ಆ ನಗರವನ್ನ ಇಡೀ ಕರ್ನಾಟಕದಲ್ಲಿ ಎರಡನೇ ಮಹಾನಗರವಾಗಿ ಮಾಡಬೇಕು ಅನ್ನೋ ಕನಸು ನನಸು ಮಾಡ್ಕೊಳ್ಳೋದಕ್ಕೆ ದೇವರು ನಿಮ್ಮ ಪ್ರೀತಿ, ಅಭಿಮಾನ, ಆಶೀರ್ವಾದನೇ ಎಲ್ಲ ಕಷ್ಟಗಳಿಂದ ಕೂಡ ಮೆಟ್ಟಿ ನಿಂತ್ಕೊಳ್ಳೋಕೆ ಮಾಡಿದ್ದೆ ಅಂತ ಹೇಳಿ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಬಂಧುಗಳೇ. ಬರೋ ದಿನಗಳಲ್ಲಿ ಇನ್ನೂ ಸಾಕಷ್ಟು ಎಷ್ಟೋ ಯೋಜನೆಗಳಿದೆ. ಕೇವಲ ಬಳ್ಳಾರಿ ಅಂತಂದ್ರೆ ಈ ಹಿಂದೆ ಯಾರಾದ್ರೂ ಕೂಡ ಬರಬೇಕು ಅಂತಂದ್ರೆ ಆ ಬಳ್ಳಾರಿ ಏನ್ ಹೋಗ್ತೀರಿ ಅನ್ನೋಂಥ ಪರಿಸ್ಥಿತಿ ಇತ್ತು. ಇವತ್ತು ಬಳ್ಳಾರಿ ಅಂತಂದ್ರೆ ಎಲ್ಲರೂ ಕೂಡ ಮೊದಲ ಹೆಜ್ಜೆ ನಾವು ಹೋಗ್ತೀವಿ ಅನ್ನೋಂಥ ಸ್ಥಿತಿಗೆ ಇವತ್ತು ಇಡೀ ದೇಶದಲ್ಲಿ ಬಳ್ಳಾರಿ ಬಂದಿದೆ ಅಂದ್ರೆ ಅದು ನಿಮ್ಮ ಪ್ರೀತಿ ಅಭಿಮಾನದಿಂದಾನೇ ನಾವೇನಾದ್ರೂ ಸಾಧನೆ ಮಾಡಿದ್ದೀವಿ ಅಂತಂದ್ರೆ. ಬರೋ ದಿನಗಳಲ್ಲಿ ಬಳ್ಳಾರಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗ್ಬೇಕು. ಬಳ್ಳಾರಿಯಿಂದ ಬೆಂಗಳೂರು, ಡೆಲ್ಲಿ, ಮುಂಬೈಗೆ ಮಾತ್ರ ಅಲ್ಲ, ಬಳ್ಳಾರಿಯಿಂದ ಲಂಡನ್, ಅಮೆರಿಕ ಕೂಡ ವಿಮಾನಗಳಲ್ಲಿ ಇಲ್ಲಿ ಹುಟ್ಟಿ ಬೆಳೆದಿರೋ ಯುವಕರು ಇವತ್ತು ದೇಶ ವಿದೇಶಗಳಿಗೆ ಕೂಡ ಬಳ್ಳಾರಿಯಿಂದಲೇ ವಿಮಾನ ಹತ್ತಬೇಕು ಅನ್ನೋ ನನ್ನ ಆಸೆ ಈಡೇರಿಸಿಕೊಳ್ಳೋದಕ್ಕೆ ಈ ಸರ್ಕಾರದಲ್ಲಿ ಅವ್ರು ಮುಂದೆ ಆಗ್ಲಿಲ್ಲ ಅಂದ್ರೂ ಕೂಡ ನಮ್ಮ ಹೋರಾಟದಿಂದ ಖಂಡಿತವಾಗ್ಲೂ ಕೂಡ ಸಾಧಿಸಿಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಇಲ್ಲ ಅಂದ್ರೂ ಕೂಡ ಮುಂದೊಂದು ದಿನ ನಿಮ್ಮ ಆಶೀರ್ವಾದದಿಂದ ನಾನು, ಸೋಮಶೇಖರ್ ರೆಡ್ಡಿ, ಇವತ್ತು ಇಡೀ ನಮ್ಮ ವೇದಿಕೆ ಮೇಲೆ ಇರುವಂತ ನನ್ನ ಧರ್ಮಪತ್ನಿ ಜೊತೆಗೂಡಿ ನಾವೆಲ್ಲರೂ ಕೂಡ ಇಡೀ ಬಳ್ಳಾರಿ ಸಮಗ್ರ ಅಭಿವೃದ್ಧಿಗೆ ಹೋರಾಟ ಮಾಡೋದ್ರ ಮೂಲಕ ಎಲ್ಲದನ್ನ ನಾವು ಸಾಧಿಸಿಕೊಳ್ಳೋಣ ಅಂತ ಮಾತನ್ನ ಹೇಳ್ತಾ, ಇನ್ನ ಏನೇನೋ ಮಾತಾಡ್ಬೇಕಂತಿದೆ, ಮಾತಾಡೋದು ಬೇಡ. ಇನ್ನ 3 ವರ್ಷ ಇದೆ. ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಬರೋ ದಿನಗಳಲ್ಲಿ ಇವತ್ತೇನು ನಮ್ಮ ರಾಮಚಂದ್ರ ರೆಡ್ಡಿ ಅವರು ಹೇಳ್ತಾ ಇದ್ರು, ಬರೋ ದಿನಗಳಲ್ಲಿ ಜನಾರ್ದನ್ ರೆಡ್ಡಿ ಅವರು ಒಳ್ಳೆ ಅಧಿಕಾರ ಅವರು ಪಡೆದು ಮಂತ್ರಿ ಆಗ್ಬೇಕು, ಅರುಣ ಅವರು ಶಾಸಕರಾಗ್ಬೇಕು ಅಂತ ಹೇಳಿ. ಬರೋ 28ಕ್ಕೆ 100ಕ್ಕೆ 100 ಲಕ್ಷ್ಮೀ ಅರುಣ ಅವರು, ಸೋಮಶೇಖರ್ ರೆಡ್ಡಿ ಅವರು, ದಿವಾಕರ್ ಅವರು, ಬಂಗಾರು ಹನುಮಂತ ಅವರು, ಸುಮಾರು ಎಷ್ಟು ಮಂದಿ MLAಗಳು ಬಳ್ಳಾರಿಯಿಂದ ಒಂದು 40-50 MLAಗಳನ್ನ ಗೆಲ್ಲಿಸೋ ಶಕ್ತಿ ಬಳ್ಳಾರಿ ಅವ್ರಿಗೆ ಬಂದಿದೆ ಅಂತ ಹೇಳಿ ಇಡೀ ದೇಶಕ್ಕೆ ಮತ್ತೆ ನಾವು ತೋರಿಸೋಣ ಅಂತ ಹೇಳಿ ಹೇಳ್ತಾ, ಭಾರತೀಯ ಜನತಾ ಪಕ್ಷ ಖಂಡಿತವಾಗ್ಲೂ ಕೂಡ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ, ಅಮಿತ್ ಶಾ ಅವರ ಆಶೀರ್ವಾದದಿಂದ 100ಕ್ಕೆ 100 ಕರ್ನಾಟಕದಲ್ಲಿ 28ರಲ್ಲಿ ನಾವೇನು ಬರೇ ಬಾಯಿ ಮಾತಲ್ಲಿ 150 ಸೀಟಲ್ಲಿ ಗೆದ್ದು ಅಧಿಕಾರಕ್ಕೆ ಬರ್ತೀವಂತ ನಾವು ಹೇಳ್ತೀವಲ್ಲ, 150ಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ವೇದಿಕೆ ಮೇಲೆ ಇರುವಂತ ಪ್ರತಿಯೊಬ್ಬರು ಕೂಡ ಶ್ರಮಪಟ್ಟು ಇಡೀ ಬಳ್ಳಾರಿ ಅಖಂಡ ಜಿಲ್ಲೆ ಅಂದ್ರೆ ವಿಜಯನಗರ, ಬಳ್ಳಾರಿ ಸಮಗ್ರ ಅಭಿವೃದ್ಧಿ ಆಗೋದಕ್ಕೆ ನಾವೆಲ್ಲರೂ ಕೂಡ ಏನು 2008 ಮರುಕಳಿಸುತ್ತೆ, ಅದು 2028ರಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಇದೇ ರೀತಿ ಸದಾ ಇರಲಿ ಅಂತ ಹೇಳಿ ಬಯಸಿ, ಇಡೀ ಬಳ್ಳಾರಿಯಲ್ಲಿ ಬರೋ ದಿನಗಳಲ್ಲಿ ನಾನು ಬರೋ ಏಪ್ರಿಲ್ ತಿಂಗಳಿಂದ ನನ್ನ ಸಹೋದರರೆಲ್ಲರ ಜೊತೆಯಲ್ಲೂ ಕೂಡ ಸೇರ್ಕೊಂಡ್ಬಿಟ್ಟು ಪ್ರತಿಯೊಂದು ಕಾರ್ಯಕರ್ತರ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ಕೂಡ, ವಾರ್ಡ್ ವಾರ್ಡಲ್ಲಿ ಕೂಡ ನಮಗೋಸ್ಕರ ಇವತ್ತು ಬಳ್ಳಾರಿ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಏನ್ ಕನಸು ಕಂಡಿರುವಂತ ಪ್ರತಿಯೊಬ್ಬ ನಾಗರಿಕರ ಮನೆಗಳಿಗೂ ಕೂಡ ನಾವು ಮನೆ ಮನೆಗೆ ನಾನು ಏಪ್ರಿಲ್ ತಿಂಗಳಿಂದ ಇಡೀ, ಯಾಕಂದ್ರೆ 14 ವರ್ಷದ ನಂತರ ಬಂದಿದ್ದೀನಿ, ಎಲ್ಲ ಬೀದಿಗಳು ಓಡಾಡಬೇಕು, ಎಲ್ಲ ಸ್ಲಮ್ ಏರಿಯಾಗಳಲ್ಲಿ ಓಡಾಡಬೇಕು, ನನಗೆ ಪರಿಚಯ ಇರೋರು ಪ್ರತಿಯೊಂದು ಮನೆಗೂ ಹೋಗ್ಬೇಕು, ಟಿಫಿನ್ ಮಾಡಿ ತಿನ್ಬೇಕು, ಟೀ ಕುಡಿಬೇಕು, ಅವ್ರ ಜೊತೆ ಕಾಲ ಕಳಿಬೇಕು ಅನ್ನೋ ಆಸೆ ನನಗೇನಿದೇನೋ. ಯಾಕಂದ್ರೆ ನಾನು ಬಳ್ಳಾರಿಗೆ ಬಂದ ತಕ್ಷಣ ಸಂಡೂರು ಎಲೆಕ್ಷನ್ ಬಂತು, ಅದಾದ ನಂತರ ಅಸೆಂಬ್ಲಿ ಆಯ್ತು, ನಂತರ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳ ಬಗ್ಗೆನೂ ಗಮನ ಕೊಡಬೇಕಾಯ್ತು. ಹಾಗಾಗಿ ಏಪ್ರಿಲ್ ತಿಂಗಳಿಂದ ಒಂದು ದಿನ ಬಳ್ಳಾರಿ, ಒಂದಿನ ಗಂಗಾವತಿ ಅನ್ನೋ ರೀತಿಯಲ್ಲಿ ಬೀದಿ ಬೀದಿಯಲ್ಲಿ ನಮಗೆ ಪರಿಚಯಸ್ಥರಿರುವಂತಹ ಪ್ರತಿಯೊಬ್ಬರ ಮನೆಗಳಿಗೂ ಕೂಡ ಹೋಗಿ ತೃಪ್ತಿಯಿಂದ ಎಲ್ಲರನ್ನ ಮಾತಾಡಿಸೋ ನನ್ನ ಆಸೆ ಏನಿದೆ, ಅದು ಏಪ್ರಿಲ್ ತಿಂಗಳಿಂದ ನಾನು ಮೊದಲು ಮಾಡ್ತೀನಿ ಅಂತ ಹೇಳಿ ಹೇಳಿ.